ಇದ್ದೇವೆ. ಸೇರಿದ ಕಾಲಕ್ಕೆ ನಿಮ್ಮ ಮುಖಾರವಿಂದವನ್ನು ಕಾಣ್ತಾ ಇದ್ದೇವೆ. ಮ್ಲಾನವದನವಾಗಿದೆ, ಯಾಕೆ ಹೀಗೆ?
ಯಾಕಪ್ಪನ ಗಮಸ್ತಿಗರಾಗಿದ್ದೀರಿ? ಏನಾಯ್ತು?
ಓ ನನ್ನ ಮುದ್ದು ಮಕ್ಕಳೇ, ನೀವು ಬಂದಾಗ ನಿಮ್ಮನ್ನ ಅಪ್ಪಿ ಆಲಂಗಿಸಿ ತೊಡೆಯ ಮೇಲೆ ಕುಳ್ಳಿರಿಸಿಕೊಳ್ಳಬೇಕಿತ್ತು.
ಆ ಹೌದು,
ನತದೃಷ್ಟ ಅಪ್ಪನಿಗ ಭಾಗ್ಯ ಇಲ್ಲ ಮಕ್ಕಳೇ.
ಏನಾಯ್ತು?
ಅವಮಾನ ಆ ಶುಭಕರನಿಂದ.
ಯಾರಿಂದ? ಏನು ಮಾಡಿದ?
ಮೊನ್ನೆ ಮೊನ್ನೆ ರಾತ್ರಿ ಮಧ್ಯರಾತ್ರಿಯಲ್ಲಿ ಒಂದು ಹುಡುಗಿಯನ್ನು ಬಲಾತ್ಕಾರ ಮಾಡ್ಲಿಕ್ಕೆ ಹೋದದ್ದಲ್ವಾ?
ಆ
ಅದನ್ನು ಕೇಳಿದ್ದಕ್ಕೆ ನಮ್ಮ ಪುರದ ಮೇಲೆ ಅಭಿಯೋಗ ನಡೆಸ್ತಾ ಇದ್ದಾರೆ ಮಕ್ಕಳು.
ಮಾವನೆಂದನು ಮಾವನೆಂದನು ಮಾವಗಳ ಮನೆ ಮನೆ ಆವೈರು ಕೊಡಗರು ನಾವೇವು ಬಿಡೆವು. ಮಾವನೆಂದನು ಮಾವಗಳ ಮನೆ ಮನೆ ಆವೈರು ಕೊಡಗರು ನಾವೇವು ಬಿಡವು.
ನಾವೆಲ್ಲ ಸ್ವಭಾವವನ್ನು ಮಾಡ್ತೇವೆ ವರ್ಷದಂತಾದ್ರೆ ತಕ್ಕ ಮತ್ತರಿದ್ದೇವೆ ಕೊಡಿ ಅಪ್ಪಣೆಯನ್ನ.
ಹೋಗಿ ರಟ್ಟ ಹಿಡಿದು ಪ್ರಶ್ನೆಯನ್ನು ಮಾಡ್ತೇವೆ.
ನೀವು ಸಣ್ಣವರಲ್ವೇನೋ ಮಕ್ಕಳೇ?
ಆನವೀಯ ರಾಜ್ಯದಲ್ಲಿ ಮೀನಕಲ್ಲಂಜುವುದುಂಟೆ? ಇಲ್ಲ ತಾನೇ? ಅಪ್ಪಣೆಯನ್ನು ಕೊಟ್ಟು ನೋಡಿ ರಕ್ತ ಹಿಡಿದು ನಾವು ಪ್ರಶ್ನೆ ಮಾಡ್ತೇವೆ.
ಬಳಿರ ಶಹಬಾಸ್!
ಆ
ಸಿಂಹದ ಹೊಟ್ಟೆಯಲ್ಲಿ ಸಿಂಹವೇ ಹುಟ್ಟುತ್ತದೆ ವಿನಃ ಜಂಬೂಕ ಜನಿಸುವುದಕ್ಕೆ ಸಾಧ್ಯ ಇಲ್ಲ.
ಹೇಗೆ?
ನನ್ನ ವಜ್ರ ವೀರ್ಯೋತ್ಪನ್ನರು.
ನಾವೇ ಇದ್ದೇವೆ.
ಹೋಗಿ ಬನ್ನಿ.
ಅದೇ
ಅತಿಕಾಯ ಮೇಘನಾದನನ್ನ ಕಳುಹಿಕೊಟ್ಟ ರಾವಣ ಹಿಂಜರಿಲಿಲ್ಲ. ಅಭಿನವ ರಾವಣ ಪುಂಡ ಪುಂಡರೀಕ.
ಹರಿಗಳ ನೆರದಲ್ಲಿ ಬರುತ್ತ, ಹರಿಗಳ ತೆರದಲ್ಲಿ ಬರುತ್ತಲೇ ಯಮಗಿ ಕರೆಯೇ ತಗರಣಿಗೆ ಕರೆಯೇ ತಗರಣಿಗೆ ಹರಿಯ ಸಕಲ ವಿಚಾರವ ನಮಗೆ ಅನುಭವದ ಜೋಕೆ.
ಮನೆಗಳ ತರದಲ್ಲಿ ಇಲ್ಲಿವರೆ ಬಂದ್ರಲ್ಲ, ಯಾಕೆ ಬಂದ್ರೆ ಹೇಳಿ ಹೋಗ್ತಾ ಇರಿ.
ಹ ಒಬ್ಬನ ನಿಮಗೆ ಒದಗಿದ ದೇವರೇ, ಒಬ್ಬನ ನಿಮಗೆ ಒದಗಿದ ದೇವರೇ ತಪ್ಪುವುದೇ ಜಗದೇ. ತಪ್ಪುಗಳಾದರೆ ಮಾಲೆ ಕಂಡವದು ಅಪ್ಪಿರುವುದು ಹೇಳಿ. ಏ ಬಾವ, ತಿನ್ನನ್ನದ ಋಣ ಇಲ್ಲದೆ ವ್ಯವಹರಿಸುವ ಮಾಡ್ತಾ ಇದ್ದಿ, ನಿನ್ನ ಅದಕ್ಕೆಲ್ಲ
ಏನೋ ಹ್ಮ್
ಏ ಮಾವ, ನಿನ್ನ
ಮುರಿಯುತ್ತೇವೆ.
ಏನೋ ಆ
ಹೊಡಿ ಯಜಮಾನ ಗೆಲ್ಲಿಸ್ತೇನೆ. ತಿನ್ನುವುದಕ್ಕೆ ಇಷ್ಟಿಟ್ಟು ಬೇಕು ಪುಣ್ಯಾತ್ಮ, ತಿಂದು ಕೊಬ್ಬಿದ್ದೀಯ, ಕೊಬ್ಬು ಕರಗಿಸ್ತೇನೆ.
ಹ್ಮ್ ಹ್ಮ್ ತಿಂದದ್ದು ಏನು ಎಷ್ಟು ತೋರಿಸು.
ಒಂದೇ
ಮಿಂಚಿನಂತೆ ಬರುತ್ತ ಮಿಂಚಿನಂತೆ ಬರುತ್ತ ರಾಜ ಕಂಡು ಕಂಠದಿಂದ ಕದರಿ ಧನ್ಯನೆಲ್ಲ ಬಲ್ಲೆ ಇಲ್ಲಿ ಇರದ ತಡೆಯಲು.
ಸೊಂಟ ಬರುತ್ತೇನೆ, ಜಾಗ್ರತೆ.
ಅಗ್ರಹಾರ ಬಗ್ಗೆ ಬಲ್ಲೆಯ.
ಓ ಹರ್ಷ ಉಲ್ಲಾಸರು, ಇಲ್ಲಿವರೆಗೆ ಬಂದಿದ್ದೀರಿ.
ಆ
ಹೌದು.
ಆಯುಧದ ಪಾಣಿಗಳಾಗಿ ಬಂದ್ರಲ್ಲ, ಯಾಕೆ ಬಂದ್ರ?
ಮಾವ, ನಾವು ನಾವಾಗಿ ಬಂದದ್ದಲ್ವೇ ಅಲ್ಲ, ನಮ್ಮ ಅಪ್ಪನ ಮಾತನ್ನು ಕೇಳಿ ಬಂದವರಿದ್ದೇವೆ.
ಏನೋ? ಹ್ಮ್ ಆ
ನಮ್ಮ ಅಪ್ಪನ ಮಾತನ್ನು ಕೇಳಿ ಕತ್ತಿಯನ್ನು ಹಿಡಿದು ಬಂದದ್ದು ಹೌದು. ನೀವು ನಮ್ಮ ನಾಡಿನ ಮೇಲೆ ಅಭಿಯೋಗ ನಡೆಸುವುದಕ್ಕಾಗಿ ಹೊಂಚಾಗ್ತಾ ಇದ್ದೀರಂತೆ.
ಆ ಮಕ್ಕಳೇ, ನಿಮ್ಮಪ್ಪ ಮಾಡಿದ್ದು ಅನ್ಯಾಯ, ಅದನ್ನು ಪ್ರತಿಭಟಿಸುವುದಕ್ಕೆ ಮುಂದಾದವರು ನಾವಷ್ಟೇ.
ಆ ಮಾತನ್ನು ಕೇಳೇ ಬಂದದ್ದು ಮಾವ.
ಈ ಸಣ್ಣ ವಯಸ್ಸಿನಲ್ಲಿ ಇಷ್ಟು ದ್ವೇಷ ಬೇಡ ಮಕ್ಕಳೇ. ತಮ್ಮ
ಆವತ್ತು ನಿನ್ನ ಮುಖ ತೋರಿಸಬೇಡ ಅಂತ ಹೇಳಿದೀಯ.
ಆ
ಅನಿವಾರ್ಯ ಕಾರಣದಿಂದ ಬಂದಿದ್ದೇನೆ.
ಹ್ಮ್ ತಮ್ಮ, ಒಂದು ಪುಂಡರೀಕನಾಡಿದಂತಹ ಮಾತನ್ನೇ ಸತ್ಯ ಎನ್ನುವುದಾಗಿ ನಂಬಿ ನಿನ್ನ ಮನಸ್ಸನ್ನು ನೋಯಿಸಿದ್ದ ಹೌದು.
ಬಂದ ಕೆಲಸ ಮುಗೀತು, ಬರ್ತೇನೆ.
ಅವ ಎಂತಹ ದುಷ್ಟ ಎನ್ನುವುದಕ್ಕೆ ಇದೆ ಸಾಕ್ಷಿ ಸಾಕಲ್ವಾ? ಸ್ವಂತ ಮಕ್ಕಳನ್ನ ಬಲಿ ಕೊಡುವುದಕ್ಕೆ ಕಳಿಸಿದ್ದಾನೆ.
ಮಾವ, ತಮ್ಮಯ್ಯ ನಿಮ್ಮಲ್ಲಿ ಕರ ಮುಗಿದು ಬೇಡಿಕೊಳ್ತೇವೆ.
ಏನು? ಹ್ಮ್
ಅಪ್ಪನ ಮಾತನ್ನು ಕಟ್ಟಿಕೊಂಡು ಇಲ್ಲಿವರೆಗಾಗಿ ಬಂದದ್ದು ಹೌದು.
ಆ ಏನು?
ಆದ್ರೆ ಇವತ್ತು ನಮಗೆ ಅರ್ಥ ಆಗ್ತಾ ಉಂಟು, ನಾವು ಮಾಡಿದ್ದು ಅಕ್ಷರಶಃ ತಪ್ಪು ಎನ್ನುವ ಹಾಗೆ.
ಹ್ಮ್ ಹಾ
ಮಾವ, ತಮ್ಮಯ್ಯ ನಿಮ್ಮಲ್ಲಿ ಕರ ಮುಗಿದು ಬೇಕು ಬೇಡಿಕೊಳ್ತೇವೆ, ನಮ್ಮನ್ನು ಕ್ಷಮಿಸ್ತೀರಾ
ಇವನಪ್ಪ ಪುಂಡ ಊರೆಲ್ಲ ತಿರುಗಿ ಇದ್ದ ಹೆಸರನ್ನು ಹಾಳು ಮಾಡಿಕೊಂಡ.
ಹಾ ಹ್ಮ್ ಹ್ಮ್
ಈ ಮಗ ನಿಂತಲ್ಲಿಯೇ ತಿರುಗಿ ಒಳ್ಳೆ ಹೆಸರು ಮಾಡಿಬಿಟ್ಟ.
ಖಂಡಿತ
ಮಾವ, ನಮ್ಮನ್ನ ಕ್ಷಮಿಸಬೇಕು.
ಮಗು, ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆವಾತ ಮನುಜ.
ಮಾವ?
ಇನ್ನಾದ್ರೂ ತಿದ್ದಿ ನಡಿ ಮಗು.
ಆದೀತು ಮಾವ.
ಹಾ
ಇಲ್ಲಿವರೆಗಾಗಿ ದುಷ್ಟನಾದಂತಹ ನಮ್ಮ ಅಪ್ಪನೊಡನೆ ಕಾಲವನ್ನ ಕಳೀತಾ ಇದ್ದವ ನಾನು.
ಹ್ಮ್ ಹಾ
ಆದ್ರೆ ಇವತ್ತು ನಾನು ನಿರ್ಧಾರ ಮಾಡಿದ್ದೇನೆ ಮಾವ, ದುಷ್ಟನ ಕೂಟವನ್ನು ಬಿಟ್ಟೆ ಸಜ್ಜನರು ಧರ್ಮಾತ್ಮರಂತಹ ನಿಮ್ಮೊಡನೆ ಎಷ್ಟು ವರ್ಷ ಆಗ್ತದೆಯೋ ಅಷ್ಟು ವರ್ಷ ಇದೇ ಕ್ಷೇತ್ರದಲ್ಲಿ ಕಾಲ ಕಳಿಬೇಕೆನ್ನುವುದು ನನ್ನ ಆಸೆ.
ಏನು? ಹಾ ಹ್ಮ್ ಹಾ ಆಗ್ಲೇ ಮಗು, ಸರಿಯಾಗುವ ಮನಸ್ಸುಂಟು ಅಂತಾದ್ರೆ ಇಲ್ಲಿ ನಿನಗೆ ಅವಕಾಶ ಉಂಟು.
ಆದಿ
ಬಂದಿರುವುದು ಮಾರಿಯ ಉತ್ಸವ, ನಾವೆಲ್ಲರೂ ಒಂದಾಗಿ ಮಹೋತ್ಸವ ಮಾಡೋಣ.
ಆದಿ.
ಅಪ್ಪ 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 ಅಪ್ಪ.
ಊರಮರಮ್ಮನ ಹಬ್ಬ ಊರಿಗೂರೇ ಸೇರುವುದಲ್ಲಿ ಮೋದ ಬಬ್ಬ. ನಾರಿ ಪುರುಷರೆಂಬ ಭೇದ ಇಲ್ಲಿ ಬಾರದು ಎಂದಿಗೂ ತೋರದು ಖೇದ. ಊರಮರಮ್ಮನ ಹಬ್ಬ ಹಬ್ಬ ಹಬ್ಬ.
ಏ ಮಾಂಕೋ, ಊರ ಮಾರಮ್ಮನ ಹಬ್ಬ.
ಓ ಅಕ್ಕ, ಇದು ಮುನಿಯಮ್ಮನ ಹಬ್ಬ ಅಲ್ಲ, ಮಾರಮ್ಮನ ಹಬ್ಬ. ಹಾ ನೋಡಿ, ಎಲ್ಲ ಶೃಂಗಾರ ಮಾಡ್ತಾ ಇದ್ದಾರೆ.
ಸರಿಯ ಮರಯ್ಯ.
ಆ ರೀತಿ ಶೃಂಗಾರ ಬೇಕು. ಆ ಗಂಡಸರ ಆ ಕಡೆ ಇದ್ದಾರೆ, ಹೆಂಗಸರೆಲ್ಲ ಈ ಕಡೆ ನಿಂತ್ಕೊಂಡ್ರೆ ಆ ಗಂಡ ಹೆಂಡತಿ, ಗಂಡ ಹೆಂಡತಿ, ಇಲ್ಲಿ ಮುದಿ ಗಂಡ ಹೆಂಡತಿ ಪಾತ್ರೆಗಳು. ಹೌದು, ಇಲ್ಲೆಲ್ಲ ಹೋಗ್ಬೇಡಿ, ಆ ಬದಿಗೆ ಹೋಗಿ, ಗದಿಗೆ ಹೋಗಿ. ಬೇಡ. ಅಯ್ಯೋ, ಅದೊಂದು ನುಂಗೇ ಬಿಟ್ರೆ ಕಾಲಿಗೆ ಎಂತ ಬಿಟ್ಕೊ ಬಂದ್ರಿ?
ಅದು ಶುದ್ಧ ಮಾಡಿಕೊಂಡದ್ದು ಆ ಕಡೆಯಿಂದ.
ನೀವು ಯಾವ ಕಡೆಯಿಂದ ಬಂದ್ರಿ? ಇಷ್ಟೊತ್ತ ಅಲ್ಲೇ ಇದ್ದೆ.
ಅಮ್ಮ ಮಾರಮ್ಮ, ಕಾಪಾಡಮ್ಮ, ಒಳ್ಳೇದ್ ಮಾಡಮ್ಮ, ಕೊಡಿಯಮ್ಮ. ಆಗ್ಲಿ, ಈ ಊರಿನ ಖ್ಯಾತ ಪಾತ್ರಿ, ವಿಖ್ಯಾತ ಜ್ಯೋತಿಷಿ ಈಗ ಮಾರಿ ಹೇಗೆ ಎಲ್ಲರಿಗೂ ಪ್ರಸಾದ ಕೊಡ್ತಾಳೆ ಅನ್ನುವುದನ್ನು ತೋರಿಸ್ತೇನೆ.
ಹೌದು.
ಮಕ್ಕಳೇ, ಎಲ್ಲ ಕೈ ಮುಕ್ಕೊಳ್ಳಿ, ದೇವರು ಪ್ರಸಾದ ಕೊಡ್ತದೆ, ಆಯ್ತಾ? ಓಂ ಈಗಲ್ಲ, ಗಡಿಬಿಡಿ ಮಾಡಬೇಡ. ಓಂ ಮಾರಿಯಾಯ ವಿದ್ಮಹಿ ಮಾರಿಯಾಯ ಧೀಮಹಿ ತನ್ನೋ ಮಾರಿ ಪ್ರಚೋದಯಾತ್. ಪ್ರಸಾದ ಕೊಡಮ್ಮ, ಪ್ರಸಾದ ಕೊಡಮ್ಮ, ಪ್ರಸಾದ ಕೊಡಮ್ಮ, ಪ್ರಸಾದ, ಪ್ರಸಾದ ಕೊಡಮ್ಮ, ಕೊಡಮ್ಮ.
ಆಹಾ,
ಆಯ್ತಲ್ಲ?
ಮತ್ತೆ ಪ್ರಸಾದ ಆಗದೆ ಅಂತ ಆ ಹಲ್ಸಿಕ್ಕಿದ ಕೈಯಲ್ಲಿ ಹೂವಿಟ್ಟಂತಿದೆ
ಹ. ಓಂ ಮಾರಿಯಾಯ ನಮಃ, ಮೋರಿಯಾಯ ನಮಃ.
ನಿಮಗೆ ನೀವೇ ಹೊಗೆ ಹಾಕೊಳ್ತಾ ಇದ್ರಲ್ಲ.
ಇದು ಚೈತ್ರ ಮಾಸ ಅಲ್ಲವೇ? ಚೈತ್ರನ ಪೂಜೆ ಹೀಗೆ. ಆಯ್ತು, ದೇವರಿಗೊಂದು ಬತ್ತಿ ಇಟ್ಬಿಡಿ.
ಇಡುವುದಾ ಬತ್ತಿ?
ನೋಡಿ, ಅಮ್ಮ ತಾಯಿ ಜಗತ್ತಿನ.